ನಿಮ್ಮ ಹೂವು ಗಿವ್ವ ಎಲ್ಲ ನೀವು ಇದು ಮಾಡ್ಕೋಬೇಕು. ಟೋಟಲ್ 35 ಬೋರು. ಅದರಲ್ಲಿ ಎಲ್ಲ ಜನರಲ್ಲು ಯಾವ್ಯಾವ ಕಮ್ಯುನಿಟಿ ಅಂತನ ಎಲ್ಲ ಇದೆ. ದೇವರಾಜ ಅರಸು ನಿಗಮದ 13 ಬೋರು, ಒಕ್ಕಲಿಗರದ್ದು 11 ಬೋರು, ವಿಶ್ವಕರ್ಮ 1 ಬೋರು, ಲಿಂಗಾಯತರಿಗೆ 5 ಬೋರು, ಮಡಿವಾಳ 2 ಬೋರು, ಆಮೇಲೆ ಅಲಮಾರಿ ಗೊಲ್ಲ 2 ಬೋರು, ಟೋಟಲ್ ಆಗಿ 35 ಬೋರು. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೇಳಕ್ ಹೋದ್ರೆ ಇದು ಜನರಲ್ಗೆ ಸಂಬಂಧಪಟ್ಟಿದ್ದು, ಬ್ಯಾಕ್ವರ್ಡ್ ಅಂಡ್ ಜನರಲ್ಲು ಎರಡೂ ಬರುತ್ತೆ. 35 ಬೋರು. ಇದು ವಿಶ್ವಕರ್ಮ ಆಚಾರ್ಯರು ಒಂದೇ ಬೋರ್ ಇರೋದು. ಆ ಒಂದೇ ಬೋರ್ ಇಲ್ಲೇ ಪೂಜೆ ಮಾಡಬೇಕು ಅಂತ ಮಾರ್ಜೇನಹಳ್ಳಿ ಪಂಚಾಯತಿ ಮಾರ್ಜೇನಹಳ್ಳಿ ಹತ್ರ ಇಲ್ಲಿ ಮಾಡಿ ಅವ್ರಿಗೆ ಒಳ್ಳೆ ನೀರು ಬರಲಿ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
35 ಬೋರ್ ಇವತ್ತಿಂದ ಒಂದಿಲ್ಲಿ ಪೂಜೆ ಮಾಡಿದ್ವಿ. 35 ಬೋರು ಕಂಟಿನ್ಯೂ ಆಗಿ ಎಲ್ಲ ಡ್ರಿಲ್ಲಿಂಗ್ ಆಗುತ್ತೆ.
ಅಷ್ಟು ಎಷ್ಟು ವೆಚ್ಚದಲ್ಲಿ ಸರ್?
ಟೋಟಲ್ ಅಮೌಂಟು
ಸರ್, ಒಂದು ಬೋರ್ವೆಲ್ಗೆ 4,75,000 ಇದೆ ಸರ್.
ಒಂದು ಬೋರ್ವೆಲ್ಗೆ 4,75,000. ಒಂದು ಬೋರ್ವೆಲ್ಗೆ 4,75,000 ಎಲ್ಲ ಸೇರಿಸಿ 4-5 ಸಾವಿರ.
ಮೋಟ್ರು ಎಲ್ಲ ಸೇರಿಸಿ, ಮೋಟ್ರು.
ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಸ್ವಲ್ಪ ಒಂದು 20,000 30,000 ಜಾಸ್ತಿ ಆದರೆ ಅವ್ರು ಹಾಕೊಳ್ತಾರೆ, ಇಲ್ಲ ಕಮ್ಮಿ ಆದರೆ ಹಂಗೆ ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗುತ್ತೆ. ಯಾಕಂದ್ರೆ ನೀರು ಇವಾಗ ಇಷ್ಟಲ್ಲೇ ಸಿಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ವಲ್ಲ. ಒಂದು 400 ಅಡಿ 500 ಅಡಿಯಲ್ಲಿ ಸಿಗೋಗ್ಬಿಟ್ರೆ ಈ ಕಾಸಲ್ಲೇ ಮಿಕ್ಕುತ್ತೆ. 800 ಅಡಿ 1000 ಅಡಿ ಹೋಗ್ಬಿಟ್ರೆ ಸ್ವಲ್ಪ ಶಾರ್ಟೇಜ್ ಆಗುತ್ತೆ. ಹಂಗೆ ರೈತರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡ್ಕೋಬೇಕು ಅಂತ ಒಂದು ಆಸೆ. ಇದು ನೀರು ಬೀಳಲಿ 35 ಬೋರಲು, ದೇವ್ರು ಒಳ್ಳೇದು ಮಾಡಲಿ, ನಮ್ಮ ರೈತರನ್ನ ಕಾಪಾಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಟೋಟಲ್ ಲಕ್ಷ 1 ಕೋಟಿ 66 ಲಕ್ಷ ಟೋಟಲ್ ಈ 35 ಬೋರ್
ನಮ್ಮ ವಿಧಾನಸಭಾ ಕ್ಷೇತ್ರ.
ಅಷ್ಟೇ. ನೀರು ಬಂದ್ಮೇಲೆ ಹೇಳಿ ಫೋನ್ ಮಾಡಿ ಮೋಟ್ರು ಅದೆಲ್ಲ ಇಮಿಡಿಯೇಟ್ ಆಗಿ ಎಲ್ಲ ಅರೇಂಜ್ ಮಾಡ್ತಾರೆ. ಆದ್ಮೇಲೆ ಹೇಳಿ ಮೋಟ್ರು ಅದೆಲ್ಲ ರೆಡಿ ಮಾಡಿ ಬೇಗ ಮಾಡ್ತಾರೆ.